ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ನಮ್ಮ ದೇಹದ ಪ್ರಕಾರಗಳು ಅಂದ್ರೆ ಮನಃಶಾಸ್ತ್ರದಲ್ಲಿ ಯಾವ ಪ್ರಕಾರಗಳು ಇದೆ, ಅವರ ಒಂದು ಆರೋಗ್ಯ ಹೇಗಿರುತ್ತೆ, ಜೀವನ ಶೈಲಿ ಹೇಗಿರುತ್ತೆ, ಆಮೇಲೆ ಈ ಒಂದು ದೇಹದ ಪ್ರಕಾರಗಳಿಗೆ ಅನುಗುಣವಾಗಿ ಜೀವನ ಶೈಲಿಯನ್ನ ನಾವು ರೂಢಿಸ್ಕೊಂಡ್ರೆ ನಮ್ಮ ದೈಹಿಕ ಆರೋಗ್ಯ ಮತ್ತು ಮಾನಸಿಕ ಆರೋಗ್ಯ ಚೆನ್ನಾಗಿ ಇರುತ್ತೆ. ಇದರಲ್ಲಿ ನಾವು ದೇಹದ ಪ್ರಕಾರಗಳನ್ನು ನೋಡಿದಾಗ ನಾವು ectomorph, endomorph ಮತ್ತೆ mesomorph ಅನ್ನುವ ಮೂರು ತರದ ದೇಹದ ಪ್ರಕಾರಗಳು ಅಂದ್ರೆ body types ಅಂತ ನಾವು ಕರಿತೀವಿ. ಈ ಒಂದು ಮೂರು ತರದ ಪ್ರಕಾರಗಳಲ್ಲಿ ಹೇಗೆ ದೇಹದ ರಚನೆ ಇರುತ್ತೆ ಅಂತ ನಾವಿವಾಗ ನೋಡೋಣ. ಇವಾಗ ectomorph ಅಲ್ಲಿ ಅವರ ಒಂದು ದೇಹ ತುಂಬಾ ತೆಳುವಾಗಿರುತ್ತೆ. ಆಮೇಲೆ ಅವರ ಒಂದು ದೇಹದ ರಚನೆಯಲ್ಲಿ ಕೊಬ್ಬಿನ ಶೇಖರಣೆ ಬೇಗ ಆಗೋದಿಲ್ಲ. ಅವರು ನೋಡೋದಕ್ಕೆ ಉದ್ದನೂ ಇರ್ತಾರೆ, ಆಮೇಲೆ ತುಂಬಾ ಸಣ್ಣಗೆ ಇರ್ತಾರೆ ಅವರು ನೋಡೋದಕ್ಕೆ. ಇವರು ಕೆಲವೊಂದು ಸರಿ ಕಷ್ಟದ ಕೆಲಸಗಳನ್ನ ಅಂದ್ರೆ ಅವರ ದೇಹದ ಭಾಗಗಳನ್ನ ಉಪಯೋಗಿಸ್ಕೊಂಡು ಸ್ಪೋರ್ಟ್ಸ್ ಆಡೋದಿರ್ಲಿ, ಆಮೇಲೆ ಯಾವುದೇ ಒಂದು ಕಷ್ಟದ ಭಾರದ ಕೆಲಸಗಳನ್ನ ಮಾಡುವುದಿರ್ಲಿ, ಈ ತರದ ಕೆಲಸಗಳನ್ನ ಮಾಡೋದಕ್ಕೆ ಆಗಲ್ಲ. ಅವರು ಸ್ವಲ್ಪ ಈ ಬೇರೆ ಎರಡು ಪ್ರಕಾರದ ದೇಹದ ಪ್ರಕಾರಗಳನ್ನು ಹೋಲಿಸ್ಕೊಂಡಾಗ ಸ್ವಲ್ಪ ಅವರಿಗೆ ಶಕ್ತಿಯ ಪ್ರಮಾಣ ಕಡಿಮೆ. ಆದ್ರೆ ಅವರು ಎಲ್ಲಾ ಕೆಲಸಗಳನ್ನ ಎಲ್ಲಾರ ತರನು ಮಾಡ್ಕೊಳ್ತಾರೆ. ಆದ್ರೆ ನೋಡೋದಕ್ಕೆ ಅವರು ತುಂಬಾ ಕೃಶರಾಗಿ ಅಂದ್ರೆ ತೆಳ್ಳಗಿರ್ತಾರೆ. ಅವರ ದೇಹದಲ್ಲಿ ತುಂಬಾ ಕಡಿಮೆ ಶೇಖರಣೆಗೊಂಡಿರುತ್ತೆ ಕೊಬ್ಬು. ಇವರನ್ನ ನಾವು ectomorph ಅಲ್ಲಿ ನೋಡಬಹುದು. ಎರಡನೇದು endomorph. Endomorph ಬೇರೆ ಅಂದ್ರೆ ದೇಹದ ಪ್ರಕಾರಗಳನ್ನ ತಗೊಂಡಾಗ endomorph ನ ಒಂದು ಜನಸಂಖ್ಯೆ ಜಾಸ್ತಿ ಇದೆ. ಹೇಗೆ ಕಾಣಿಸ್ತಾರೆ ಇವರು ದೇಹದಲ್ಲಿ ಕಾಣಿಸೋದಕ್ಕೆ ನಮ್ಗೆ ಹೇಗೆ ಕಾಣಿಸ್ತಾರೆ ದೈಹಿಕವಾಗಿ ಅಂತ ನೀವು ಕೇಳಿದಾಗ, ಇವರು ದುಂಡಗೆ ಇರ್ತಾರೆ. ಅಂದ್ರೆ ಇವರ ದೇಹದಲ್ಲಿ ಕೊಬ್ಬಿನ ಶೇಖರಣೆ ಇರುತ್ತೆ. ಆಮೇಲೆ ಸ್ವಲ್ಪ ಸ್ಥೂಲಕಾಯನೂ ಇರುತ್ತೆ, ಅಂದ್ರೆ ದಪ್ಪವಾಗಿರ್ತಾರೆ ನೋಡೋದಕ್ಕೆ. ಇವರ ಮಾಂಸಖಂಡಗಳನ್ನು ಸಹ ಜಾಸ್ತಿನೇ ಇರುತ್ತೆ. ಆಮೇಲೆ ನೋಡೋದಕ್ಕೆ ಅವರು ದೈಹಿಕವಾಗಿ ದೊಡ್ಡವ್ರ ತರನು ಸಹ ಕಾಣಿಸ್ತಾ ಇರ್ತಾರೆ. ಇವರಿಗೆ ನಾವು endomorph ಅಂತ ಕರಿತೀವಿ. ಈ ದೇಹದ ಪ್ರಕಾರದಲ್ಲಿ ಈ ಜನರು ಇರ್ತಾರೆ. ಮೂರನೇದು ಬಂದು mesomorph. Mesomorph ಅಲ್ಲಿ ಅವರ ದೇಹದಲ್ಲಿ ಅತಿಯಾದ ಕೊಬ್ಬಿನ ಶೇಖರಣೆ ಇರೋದಿಲ್ಲ. ಮತ್ತೆ ಈ ectomorph ಮತ್ತು endomorph ಈ ದೇಹದ ಪ್ರಕಾರಗಳ ಜನರಿಗೆ ಹೋಲಿಸ್ಕೊಂಡ್ರೆ ಆರೋಗ್ಯದಲ್ಲಿನೂ ಸಹ ಅವರು ಉತ್ತಮವಾಗಿರ್ತಾರೆ. ಈ ಮೂರು ದೇಹದ ಪ್ರಕಾರಗಳು ನಾವಿವಾಗ ನೋಡಿದ್ದು ectomorph, endomorph ಮತ್ತು mesomorph ಅನ್ನೋದು ಅವರ ಒಂದು ಅನುವಂಶಿಕ ಹಿನ್ನೆಲೆಯಿಂದ, ಆರೋಗ್ಯದ ದೃಷ್ಟಿಕೋನದಿಂದ, ಮತ್ತೆ ಅವರ ತಾಯಿಯ ಆರೋಗ್ಯ, ತಂದೆಯ ಆರೋಗ್ಯ, ಹೀಗೆ ಮತ್ತೆ ಅವರು ವಾಸಿಸುವಂತಹ ಪರಿಸರ, ಅವರ ಜೀವನ ಶೈಲಿ ಮತ್ತು ಆಹಾರ ಪದ್ಧತಿ, ಈ ಎಲ್ಲಾ ಅಂಶಗಳು ಸಹ ಈ ಒಂದು ದೇಹದ ಪ್ರಕಾರಗಳಿಗೆ ಕಾರಣ ಆಗಿರುತ್ತೆ. ಈ ಕೊಬ್ಬಿನ ಶೇಖರಣೆ ಇರೋದಿಲ್ಲ, ಎತ್ತರಕ್ಕೆ ತಕ್ಕಂತೆ ದಪ್ಪ ಇರ್ತಾರೆ, ಅವರ ಒಂದು ದೈಹಿಕ ಸಾಮರ್ಥ್ಯನೂ ಸಹ ಚೆನ್ನಾಗಿರುತ್ತೆ ಅನ್ನೋದನ್ನ ನಾವು ನೋಡಿದ್ವಿ. ಇದನ್ನ ಯಾಕೆ ತಿಳ್ಕೋಬೇಕು ಅಂತ ನೀವು ನನಗೆ ಕೇಳಿದ್ರೆ, endomorph ಅಲ್ಲಿರುವವರು ದಪ್ಪ ಇರ್ತಾರೆ, ಕೊಬ್ಬಿನ ಶೇಖರಣೆ ಆಗಿರುತ್ತೆ, ಅವರ ಜೀವನ ಶೈಲಿ ಹೇಗಿರ್ಬೇಕು, ಆಹಾರ ಪದ್ಧತಿ ಹೇಗಿರ್ಬೇಕು, ಯಾವುದಕ್ಕೆ ಅಂದ್ರೆ ಆಹಾರದಲ್ಲಿ ಯಾವುದಕ್ಕೆ ಮೊದಲ ಒಂದು ಆದ್ಯತೆ ಕೊಡ್ಬೇಕು, ಯಾವೆಲ್ಲ ಆಹಾರಗಳನ್ನ ಅವರು ಸ್ವಲ್ಪ ಕಡಿಮೆ ಊಟ ಮಾಡ್ಬೇಕು, ಇವುಗಳನ್ನೆಲ್ಲ ತಿಳ್ಕೊಬಹುದು. endomorph ಅಲ್ಲಿ ತುಂಬಾ ಕೊಬ್ಬು ಶೇಖರಣೆ ಆಗುತ್ತೆ. ಸೊ ಆದಷ್ಟು ಅವರು ಒಂದು ಆರೋಗ್ಯಪೂರ್ಣವಾದ ಆಹಾರ ಪದ್ಧತಿಗೆ ಆಮೇಲೆ ಜೀವನ ಶೈಲಿಗೆ ಹೊಂದ್ಕೊಳ್ಬೇಕು. ectomorph ಅಲ್ಲಿ ಇರುವವರು ಅಂದ್ರೆ ಮೊದಲನೇದ್ ನಾನು ಹೇಳದ್ನಲ್ಲ, ಅದ್ರಲ್ಲಿರುವವರು ಸ್ವಲ್ಪ ಶಕ್ತಿಯಲ್ಲಿ ಅಂದ್ರೆ ದೈಹಿಕ ಶ್ರಮ ವಹಿಸಿ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ಸೊ ಅಂತವರು ಪೋಷಕಾಂಶಯುಕ್ತ ಭರಿತ ಆಹಾರವನ್ನ ಸೇವನೆ ಮಾಡ್ಬೇಕು. ಆಮೇಲೆ ಯಾವುದೇ ಒಂದು ಜೀವನ ಶೈಲಿಯನ್ನ ಅವ್ರು ರೂಢಿಸ್ಕೊಳ್ಳಕ್ ಮೊದಲು ಅವರಿಗೆ ಆಗುತ್ತೋ ಇಲ್ಲೋ ಅನ್ನೋದನ್ನ ಆಲೋಚನೆ ಮಾಡ್ಬೇಕು. ಇವಾಗ ತುಂಬಾ ectomorph ಅವರು ತುಂಬಾ ತೆಳ್ಳಗಿರ್ತಾರೆ. ಸೊ ಅವರು ದೈಹಿಕ ಶ್ರಮ ಇರುವ ಜಿಮ್ಗೆಲ್ಲ ಸೇರೋದು, ತುಂಬಾ ವರ್ಕೌಟ್ ಮಾಡೋದು, ಅದನ್ನೆಲ್ಲ ಮಾಡ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡ್ಬೇಕು. ಅವರ ದೇಹ ಒಂದು ಪ್ರಕಾರಕ್ಕೆ ಅದು ಒಗ್ಗೋದಿಲ್ಲ. ಸೊ ಇವಾಗ mesomorph ಅಲ್ಲಿನೂ ಸಹ ಅವರು ಎತ್ತರಕ್ಕೆ ಸರಿಯಾಗಿ ತೂಕ ಇರ್ತಾರೆ. ಕೆಲವೊಂದ್ಸರಿ ಅವರಿಗೆ ದೈಹಿಕವಾಗಿ ಯಾವ್ದಾದ್ರು ಕೆಲಸ ಮಾಡಕ್ ಆಗದೇ ಇದ್ದಾಗ ಅದನ್ನ ಅವರು ಸಹ ತಡೆಗಟ್ಟಬಹುದು. ಅವರ ಜೀವನ ಶೈಲಿ ಮತ್ತು ಆಹಾರ ಪದ್ಧತಿ ಈ ಎರಡನ್ನೂ ಸಹ ನಾವು ಪರಿಗಣನೆಗೆ ತಗೊಳ್ಬೇಕಾಗತ್ತೆ. ಹೀಗೆ ಮೂರೂ ಪ್ರಕಾರದ ದೇಹದ ಪ್ರಕಾರಗಳಲ್ಲಿ ನಾವು ನೋಡಕ್ ಹೋದ್ರೆ ನಮ್ಮ ದೇಹದ ಪ್ರಕಾರ ಯಾವ್ದ್ರಲ್ಲಿ ಬರುತ್ತೆ, ನಮಗೆ ಯಾವ ಒಂದು ಜೀವನ ಶೈಲಿ ಮತ್ತು ಆಹಾರ ಪದ್ಧತಿ ನಮಗೆ ಒಗ್ಗುತ್ತೆ, ಇದರಿಂದ ನಮ್ಮ ದೈಹಿಕ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ದೈಹಿಕ ಆರೋಗ್ಯ ಚೆನ್ನಾಗಿದ್ರೆ ಸ್ವಲ್ಪ ತಿಂಗಳುಗಳಾದ್ಮೇಲೆ ಅದರಿಂದ ನಮ್ಮ ಮಾನಸಿಕ ಆರೋಗ್ಯನೂ ಸಹ ಚೆನ್ನಾಗಿರುತ್ತೆ. ಈಗ ಎಲ್ಲಾ ದೇಹದ ಪ್ರಕಾರಗಳಲ್ಲಿನೂ ಸಹ ಆರೋಗ್ಯ ಕೆಲವೊಂದ್ಸರಿ ಹದಗೆಡುತ್ತೆ. ಬಟ್ ನಾವು ದೇಹದ ಪ್ರಕಾರ ಯಾವುದ್ರಲ್ಲಿದ್ದೀವಿ, ನಮಗೆ ಯಾವ ಆಹಾರ ಪದ್ಧತಿ ಚೆನ್ನಾಗಿ ಸೂಕ್ತವಾಗಿ ನಮಗೆ ಪರಿಗಣನೆಗೆ ನಾವು ತಗೊಳ್ಬೇಕು, ನಮ್ಮ ಜೀವನ ಶೈಲಿ ಹೇಗಿರ್ಬೇಕು ಅನ್ನೋದನ್ನ ನಾವು ಗಮನದಲ್ಲಿಟ್ಕೊಂಡ್ರೆ ಎಲ್ಲರೂ ಸಹ ಆರೋಗ್ಯವಂತರಾಗಿರಬಹುದು. ಈ ಒಂದು ಅಂಶ ಮನಃಶಾಸ್ತ್ರದಲ್ಲಿ ಬರುತ್ತೆ. ನಮ್ಮ ದೇಹದ ಪ್ರಕಾರಗಳು, ಅವರ ಜೀವನ ಶೈಲಿ, ಆಹಾರ ಪದ್ಧತಿ, ಯೋಚನಾ ಒಂದು ವಿಧಾನ ಇವೆಲ್ಲನೂ ಸಹ ಇದರಲ್ಲಿ ಇರುತ್ತೆ. ಸೊ ಈ ಒಂದು ವಿಷಯ ತುಂಬಾ ಅನುಕೂಲ ಆಗುತ್ತೆ ಜನಗಳಿಗೆ ತಿಳಿಸಿದ್ರೆ ಅಂತ ನನಗನ್ನಿಸ್ತು. ಹೇಗಿದೆ ವಿಷಯ ಅಂತ ನೀವು ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.